ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಿಮ್ಗೆ ಇನ್ನೊಂದೇನಂದ್ರೆ, ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲ ಹತ್ರ ನೀವು ಬಂದಾಗ ಅಲ್ಲಿ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲ ಹತ್ರ ನೀವು ಯಾರನ್ನು ಕೇಳಕ್ ಹೋಗ್ಬೇಡಿ. ಡೈರೆಕ್ಟ್ ನೀವು ಹಾಗೆ ಒಂದ್ ಚೂರ್ ಮುಂದೆ ಬಂದ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ ಶಾಪು ನಿಮಗೆ ಕಾಣಿಸುತ್ತೆ. ಅಲ್ಲೇ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಬೋರ್ಡ್ ಕೂಡ ಹಾಕಿದ್ವಿ. ದಯವಿಟ್ಟು ಇನ್ನೂ ಕನ್ಫ್ಯೂಷನ್ ಆಯ್ತಾ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ನಿಮಗೆ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ತೌಸಂಡ್ ರುಪೀಸ್ ಇಂದ ಒಂದು two thousand five hundred rupees ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ಈಗ ನಾನು ನಿಮಗೆ ತೋರಿಸ್ತೀನಿ ಒಂದು ಟಿಶ್ಯೂ ಸಾರಿ. ಟಿಶ್ಯೂ ನಲ್ಲಿ ಮೀನಾ ಟಿಶ್ಯೂ ಇದು.
Okay ಓಕೆ
ಇದ್ರ ಬೆಲೆ ಬಂದು ನಿಮಗೆ ಸಾವಿರದ ಇನ್ನೂರು ರೂಪಾಯಿ madam.
thousand two hundred rupees.
Thousand two hundred rupees Meena tissue saree.
ಹ್ಞೂ ಹ್ಞೂ
ಸಖತ್ತಾಗಿದೆ ಮೇಡಮ್. ಕಲರ್ ಅಂತೂ ಸೂಪರ್ ಕಲರ್ಸು, ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರುತ್ತೆ ನೋಡಿ. ಅಬ್ಸರ್ವ್ ಮಾಡಿ ಕಲರ್ಸ್ಗಳು ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಕಾಂಟ್ರಾಸ್ಟ್ ಅಂತೂ ಸೂಪರ್ ಆಗಿ ಬರುತ್ತೆ. ಎಲ್ಲ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಕಲರ್ಸ್ಗಳು.
ಹಾಂ
ಇದೆಲ್ಲ ಬಂದು thousand two hundred rupees madam, ಸಾವಿರದ ಇನ್ನೂರು ರೂಪಾಯಿ
yes. So friends, ನೋಡ್ತಾ ಇದ್ರಲ್ಲ, ಸಾವಿರದ ಇನ್ನೂರು ರೂಪಾಯಿಗೆ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್, ಒಳ್ಳೆ ಒಳ್ಳೆ ಡಿಸೈನ್ಸ್ಗಳೆಲ್ಲ ಅವೈಲೇಬಲ್ ಇದೆ.
ನೋಡಿ. ಇದೆಲ್ಲ ಬಂದು thousand two hundred madam.
Design ಬೇರೆ ಇದೆ ಅಲ್ವ್ರಾ?
ಹಾ ವೆರೈಟಿ ಚೇಂಜಸ್ ಆಗುತ್ತೆ ಮೇಡಮ್, ಯಾಕಂದ್ರೆ ಒಂದೇ ಡಿಸೈನ್ ಇಲ್ಲ ಇದೆಲ್ಲ ಸಾಕಷ್ಟು. ಇದರಲ್ಲೂ ಕೂಡ ನಿಮ್ಗೆ ಇಲ್ಲಿ ಹಾಕಿದ್ರಲ್ಲೂ ಕೂಡ ಸುಮಾರು ಒಂದು ನಾಲ್ಕರಿಂದ ಐದು ಡಿಸೈನ್ ಇದೆ ನೋಡಿ.
ಓಕೆ.
ಇದೊಂದು ಡಿಸೈನ್, ಇದು ಕೂಡ ತೌಸಂಡ್ ಟೂ ಹಂಡ್ರೆಡ್ಗೆ ಬರುತ್ತೆ.
ಹ್ಞೂ
ಇನ್ನೂ ಒಂದು ಸೂಪರ್ ಧಮಾಕ ಐಟಮ್ ಇದೆ ತೌಸಂಡ್ ಟೂ ಹಂಡ್ರೆಡ್, ಅದನ್ನು ಕೂಡ ಈ ಸಲ ನಾನು ನಿಮ್ಗೆ ಕೊಡ್ತೀನಿ ನೋಡಿ. ಇದೆಲ್ಲ ತೌಸಂಡ್ ಟೂ ಹಂಡ್ರೆಡ್ ಮೇಡಮ್, ಮಸ್ತ್ ಇದೆ ಸಾರೀಸ್. ಕಲರ್ ಆಗ್ಲಿ ಡಿಸೈನ್ ಆಗ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆನಲ್ಲಿ ಮೇಡಮ್ ಈ ಸಲ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು tissue saree, excellent saree madam.
ಹ್ಞೂ ಹ್ಞೂ
ಇದು ಕೂಡ ತೌಸಂಡ್ ಟೂ ಹಂಡ್ರೆಡ್, ಬನ್ನಿ ಖರೀದಿ ಮಾಡಿ. ಸಾವಿರದ ಇನ್ನೂರು ರೂಪಾಯಿ ಲೆಸ್ಸರ್ ಪ್ರೈಸ್ ಅಲ್ಲಿ ಟಿಶ್ಯೂ ಇಲ್ವಾ ಅಂತ ಕೇಳ್ತಾ ಇದ್ರಲ್ಲ, ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ ನೀವು.
ಹ್ಞೂ
ಕಾಂಟ್ರಾಸ್ಟ್ ಸಾರಿ ಸಾವಿರದ ಇನ್ನೂರು ರೂಪಾಯಿ, tissue thousand two hundred tissue, super item madam.
thousand two hundred rupees.
ನೋಡಿ ಹೆಂಗಿದೆ ಸಾರಿ ಇದು, ಸಾವಿರದ ಇನ್ನೂರು ರೂಪಾಯಿಗೆ ಬ್ಯೂಟಿಫುಲ್ ಕ್ಲಾತ್, ವೆರೈಟಿ ಅಂತ ಸಖತ್ತಾಗಿದೆ. ಇದು ಕೂಡ ಸಾವಿರದ ಇನ್ನೂರು ರೂಪಾಯಿ madam, tissue with contrast,
Okay, so friends, ನೋಡ್ತಾ ಇದ್ರಲ್ಲ, ಈ ಸೀರೆಗಳ ಯಾರಿಗಾದ್ರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಬೋದು. ಎಷ್ಟು ಸರ್ ಇದ್ರ price?
thousand two hundred madam.
Thousand two hundred rupees.
Thousand two ಹಂಡ್ರೆಡ್ಗೆ ಈ ಸಲ ಟಿಶ್ಯೂ ಕೊಡ್ತಾ ಇದ್ದೀನಿ.
Wow, affordable ಪ್ರೈಸಲ್ಲಿ ಸೂಪರ್ ಆಗಿರುವಂಥ ಟಿಶ್ಯೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್.
ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ ವಿತ್ ಕಾಂಟ್ರಾಸ್ಟ್, ಸಖತ್ತಾಗಿದೆ ಮೇಡಮ್.
ಹ್ಞೂ ಹ್ಞೂ
ಈ ಕಾಂಟ್ರಾಸ್ಟ್ ಅಂತೂ ನಿಮ್ಗೆ ಲೈಟ್ ಕಲರ್ ಕಾಂಟ್ರಾಸ್ಟ್ ವೆರೈಟಿ ಆಗಿದೆ ಸಾರಿ ನೋಡಿ, ತುಂಬಾನೇ ಚೆನ್ನಾಗಿದೆ ಸಾರಿ.
ವಾವ್.
ಇದ್ರ ಬೆಲೆ ಬಂದ್ರೆ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ.
ಹ್ಞೂ ಹ್ಞೂ
ಒಂದೊಂದು ಕಲರ್ ಕೂಡ ಸೂಪರ್ ಆಗಿ ಬರುತ್ತೆ. ಕಲರ್ ಆಗ್ಲಿ ಡಿಸೈನ್ ಆಗ್ಲಿ ಟೋಟಲಿ ನ್ಯೂ ಆಗಿದೆ, ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ.
ಹ್ಞೂ
ತುಂಬಾ ಗ್ರ್ಯಾಂಡ್ ಆಗಿದೆ ಮೇಡಮ್. ಬೇಕಂದ್ರೆ ರಿಸೆಪ್ಷನ್ಗೆ ಉಡ್ಬೋದು, ಅಷ್ಟು ಚೆನ್ನಾಗಿದೆ ಸಾರಿ ಇದು.
<laughs>
ಸಾವಿರದ ನಾನೂರು ರೂಪಾಯಿ, ತೌಸಂಡ್ ಫೋರ್ ಹಂಡ್ರೆಡ್.
ಸಾವಿರದ ನಾನ್ನೂರು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆ ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಬಾರ್ಡರ್ ಹೆಂಗಿದೆ ನೋಡಿ,
ಇದು ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಇದ್ರ ಬೆಲೆ.
ಡಿಸೈನ್ ನೋಡಿ ಮೇಡಮ್, ಈ ಸಲ ಹೆಂಗಿದೆ ಡಿಸೈನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಡಿಸೈನ್ಸ್.
ಎಸ್,
ಇದರ ಬೆಲೆ ಬಂದು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಯಾವ್ದಾದ್ರು ಬೇಕಂದ್ರೆ ಬನ್ನಿ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ವಾಟ್ಸ್ಆಪ್ ಕಾಲ್ಸು, ವಿಡಿಯೋ ಕಾಲ್ಸು ಇದೆ. ಜೊತೆಗೆ ನಿಮಗೆ ಥ್ರೌಟ್ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಕೂಡ ನಮ್ಮಲ್ಲಿ ಇದೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಮೇಡಮ್ ನೋಡಿ, ಇದೊಂದು ಹೊಸ ವೆರೈಟಿ ಬನಾರಸ್ ಸಿಲ್ಕು.
ಓಕೆ.
ಇದೊಂದು ಹೊಸ ವೆರೈಟಿ ಬನಾರಸ್ ಸಿಲ್ಕು ನಾವು ಕೊಡ್ತಾ ಇದೀವಿ, ಶುಭಲಕ್ಷ್ಮಿ ಸಿಲ್ಕು.
ಹಾ
ವೆರೈಟಿ ಲೇಟೆಸ್ಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಬೆಲೆ ಬರೀ ಸಾವಿರದ ಆರ್ನೂರು ರೂಪಾಯಿ.
ಓಕೆ.
ಲುಕ್ ಅಂತೂ ಸೂಪರ್ ಆಗಿದೆ, ವೆರೈಟಿ ಅಂತೂ ಸೂಪರ್. ಡಿಸೈನ್ಗಳು ನೋಡಿ ಮೇಡಮ್, ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಕ್ಲಾಸ್ ವೆರೈಟಿ, ಕಲರ್ಸ್ಗಳು ಸೂಪರ್ ಕಲರ್ಸ್.
ಓಕೆ.
ಸಾವಿರದ ಆರ್ನೂರು ರೂಪಾಯಿ ಮೇಡಮ್ ಇದು, thousand six hundred madam.
Thousand six hundred.
Quality ಅಂತೂ ಮೇಡಮ್ ಅಂದ್ರೆ ಇದನ್ನ ನಾವ್ ಹೇಳೋದಲ್ಲ, ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ ಕ್ಲಾತ್ ಇದು. ಸಾವಿರದ ಆರ್ನೂರು ರೂಪಾಯಿನಲ್ಲಿ ಸಚ್ ವರ್ತಿ ಸಾರಿ ಅಂತ ನಾವ್ ಹೇಳ್ಬೋದು.
Okay.
ಇದ್ರ ಜೊತೆ ಮೇಡಮ್ ಈ ಸಲ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ನೋಡಿ ಮೇಡಮ್, ಈ ಬಾರ್ಡರ್ ಇರ್ತ ಸಾರಿ ಕೊಡ್ತಾ ಇದ್ದೀನಿ ಬರೀ ಸಾವಿರದ ಆರ್ನೂರು ರೂಪಾಯಿಗೆ. ಲುಕ್ ನೋಡಿ ಮೇಡಮ್ ಹೇಗಿದೆ ಇದು, ತುಂಬಾನೇ ಗ್ರ್ಯಾಂಡ್ ಸಾರಿ ಮೇಡಮ್ ಇದು,
ವಾವ್.
ಸೂಪರ್ ಆಗಿದೆ saree.
ಹಾಂ ಹಾಂ
Variety of collection, thousand six hundred rupees madam. ನೋಡಿ, ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾ ಇದೀನಿ ನೋಡಿ ಹೆಂಗಿದೆ ಲುಕ್ ಅಂತ.
ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಒಳ್ಳೊಳ್ಳೆ ವೆರೈಟೀಸ್ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ. ಇದೆಲ್ಲ ಬಂದು ಸಾವಿರದ ಆರ್ನೂರು ರೂಪಾಯಿ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ಅಂತ ಸೀರೆಗಳು.
ಎಲ್ಲ ಸಾವಿರದ ಆರ್ನೂರು ರೂಪಾಯಿನಲ್ಲಿ beautiful collections.
Okay. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಇದ್ರ ಪ್ರೈಸ್ ಆಗಿರುತ್ತೆ.
ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಬ್ಯೂಟಿಫುಲ್ ಆಗಿರೋಂಥ tissue with brocade saree, excellent variety, thousand eight hundred rupees madam.
Tissues. Yes, affordable price tissue.
ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಸಖತ್ತಾಗಿರೋ ಐಟಮ್. ಇದ್ರ ಜೊತೆನಲ್ಲಿ ಇದೊಂದು ಬ್ರೊಕೆಟ್ ಕೂಡ ಕೊಡ್ತೀನಿ, ಇದು ಕೂಡ ತೌಸಂಡ್ ಏಟ್ ಹಂಡ್ರೆಡ್.
Okay.
ಇದು ಕೂಡ ತೌಸಂಡ್ ಏಟ್ ಹಂಡ್ರೆಡ್ ಬರುತ್ತೆ. ಕ್ಲಾತ್ ಅಂತೂ ಸೂಪರ್ ಆಗಿದೆ ಮೇಡಮ್, ವೆರೈಟಿ ಅಂತೂ ಬ್ಯೂಟಿಫುಲ್ ವೆರೈಟಿ ನೋಡಿ.
ಹಾಂ ಹಾಂ ಓಕೆ.
ಲುಕ್ ಹೆಂಗಿದೆ ಅಂತ ನೋಡಿ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ತಗೊಳ್ಳಿ.
ಇಲ್ಲ, ನೀವು ಹೇಳಿದ್ ನಿಜ ಸರ್, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಗ್ರ್ಯಾಂಡ್ ಆಗಿದೆ.
ನೋಡಿ ಫುಲ್ ಗ್ರ್ಯಾಂಡ್ ಸಾರೀಸ್ ಇವೆಲ್ಲ thousand eight hundred rupees madam, ಸಾವಿರದ ಎಂಟುನೂರು ರೂಪಾಯಿ.
ಹ್ಮ್ ಹ್ಮ್
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದೆಲ್ಲ ಬಂದು ನಿಮಗೆ thousand eight hundred rupees madam.
ಹ್ಮ್.
ಇದು ಟಿಶ್ಯೂ, ಮೀನಾ ಟಿಶ್ಯೂ, ಇದು ಕೂಡ ಒನ್ ಏಟ್.
ಇದರ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್ ನೋಡಿ, ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಟಿಶ್ಯೂ ಸಿಲ್ಕ್ ಸ್ಯಾರೀಸ್ ಎಲ್ಲ ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದು ಕೂಡ thousand eight hundred madam. Two D crepe two D.
Two D crepe two D ಇದು ತುಂಬ ಫೇಮಸ್ ಅಲ್ಲ ಸರ್?
ಹಾ ಮೇಡಮ್, ಸಖತ್ ಮೂವಿಂಗ್ ಇದೆ ಐಟಮ್ ಇದು. ನಮ್ಮ ಹತ್ರ ಸ್ಟಾಕೇ ಸಿಗ್ತಲ್ಲ, ಅಷ್ಟು ಸ್ಟಾಕ್ ಸೇಲ್ ಆಗ್ತಾ ಇದೆ ಇದು.
ಹ್ಞೂ ಹ್ಞೂ Wow,
Thousand eight hundred rupees. ಇಲ್ಲ ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಸಖತ್ತಾಗಿದೆ ಐಟಮ್. ಇಷ್ಟು ವೆರೈಟೀಸ್ ನಿಮಗೆ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಕ್ಕುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ನಾನ್ ನಿಮಗೆ ತೋರಿಸ್ತೇನೆ Mysore silk crepe
wow,
imitate saree madam ಇದು.
<laughs> ಟಕ್ ಅಂತ ಶಾಕ್ ಕೊಟ್ರಿ.
ಇಮಿಟೇಟ್ ಸಾರಿ ಅಲ್ಲ ಅಲ್ಲ, ಯಾಕಂದ್ರೆ ಇರೋ ರಿಯಾಲಿಟಿ ಹೇಳಿ ಕೊಡ್ಬೇಕು.
ಹಾಂ
ಸೇಮ್ ಕ್ರೇಪ್ ತರನೇ ಬಟ್ಟೆ ಇದೆ ಮೇಡಮ್ ಇದು.
ಹಾಂ ಹಾಂ
ಸೇಮ್ ಕ್ರೇಪ್ ಸಿಲ್ಕ್ ಏನ್ ಬರುತ್ತೆ ಸೇಮ್ ಟು ಸೇಮ್ ಬಟ್ಟೆ.
ಓಕೆ,
ಬೆಲೆ ಬಂದು ನಿಮ್ಗೆ ಎರಡ್ ಸಾವಿರದ ನಾನ್ನೂರು ರೂಪಾಯಿ ಮೇಡಮ್.
ಎರಡು ನಾನ್ನೂರು.
Two thousand four hundred rupees. ಸಖತ್ತಾಗಿದೆ ಐಟಮ್. ಕ್ಲಾತ್ ಅಂತೂ ಸೂಪರ್ ಕ್ಲಾತ್.
ಹ್ಞೂ
ಡಿಸೈನ್ಗಳು ಒಂದೊಂದು ಡಿಸೈನ್ ಕೂಡ ಸೂಪರ್ ಸೂಪರ್ ಆಗಿ ಬರುತ್ತೆ ನೋಡಿ.
ಓಕೆ,
ಡಿಸೈನ್ಗಳು ನೀವು ಅಬ್ಸರ್ವ್ ಮಾಡ್ಬೇಕು ಹೆಂಗಿದೆ ಅಂತ. ಇಲ್ಲಿ ನೋಡಿ, ಒಂದೊಂದು ಸಾರಿನೂ ಕೂಡ ಎಕ್ಸಲೆಂಟ್ ಇದೆ ಮೇಡಮ್ ಸಾರಿ.
ಜಿಗ್ಜಾಗ್ ಪ್ಯಾಟ್ರನ್ಸ್.
ನೋಡಿ, ಎಲ್ಲ ನ್ಯೂ ಡಿಸೈನ್ಸ್, ಒಂದು ವೆರೈಟಿನೂ ಕೂಡ ಕಾಮನ್ ಇಲ್ಲ.
ಹ್ಞೂ
ಎಲ್ಲ ಡಿಸೈನ್ಸ್ ಹೊಸ ಹೊಸ ಡಿಸೈನ್ಸ್ ಬರುತ್ತೆ ನೋಡಿ
ಹೊಸದಾಗಿದೆ. ಹಾಂ, ಎಷ್ಟು ಸರ್ ಇದು price?
madam. Two thousand four hundred rupees madam, ಎರಡ್ ಸಾವಿರದ ನಾನ್ನೂರು ರೂಪಾಯಿ.
ಎರಡು ನಾನ್ನೂರು. ಓಕೆ. ಹಾಂ
ವೆರೈಟಿ ಸಾಕಷ್ಟು ವೆರೈಟೀಸ್ ಇದೆ. ಕ್ಲಾತ್ ಅಂತೂ ತುಂಬಾನೇ ಚೆನ್ನಾಗಿದೆ.
ಹ್ಞೂ
ಸೇಮ್ ಕ್ರೇಪ್ ಸೀರೆ ಏನ್ ಬರುತ್ತೆ ಅದೇ ತರ ಇದೆ.
ಹ್ಞೂ
ಫುಲ್ಲು ಗ್ರ್ಯಾಂಡು ಸಿಂಪಲ್ ಉಡ್ಬೇಕು ಮೇಡಮ್ ಸಾರಿ ಇದು, ಅಷ್ಟು ಚೆನ್ನಾಗಿ ಕಾಣುತ್ತೆ ನಿಮ್ಗೆ ಇದು ನೋಡಿ.
ಹ್ಞೂ
ಈಗ ಟ್ರೆಂಡ್ ಅಲ್ಲಿರುವಂತ ವೆರೈಟಿ ಇದು.
Okay,
Two thousand four hundred rupees. ಈಗ ನೋಡಿ ಒಂದೊಂದು ಸಾರಿನೇ ಹೇಗಿದೆ ಅಂತ. ಎಲ್ಲ ಹೊಸ ಹೊಸ ಕಲರ್ಸ್ಗಳು. ಇದೆಲ್ಲ ಬಂದು ನಿಮಗೆ two thousand four hundred rupees ಅಲ್ಲಿ ಬರುತ್ತೆ ಮೇಡಮ್, ಎರಡ್ ಸಾವಿರದ ನಾನ್ನೂರು ರೂಪಾಯಿನಲ್ಲಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಸ್ಯಾರಿ ಇದಾಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೌಸಂಡ್ ರುಪೀಸ್ ಸ್ಟಾರ್ಟ್ ಮಾಡಿ ಅರೌಂಡ್ ಒಂದು two thousand four hundred rupees ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಇದೆಲ್ಲ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ.
ಹಾಂ ಹಾಂ
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.